ಓಕೆ, ಇವತ್ತಿನ ಕ್ಲಾಸ್ನಲ್ಲಿ ಒಂದು ಮೂರು ಅಂಕದ ಸಂಖ್ಯಾಶಾಸ್ತ್ರದ ಮೇಲೆ ಬಂದಿರುವಂಥ ಒಂದು ಪ್ರಶ್ನೆಯನ್ನು ನೋಡೋಣ. ಆ, ನಿಮ್ಮ ಪ್ರತಿ ಕ್ವಶನ್ ಪೇಪರಲ್ಲಿ ನೋಡಿದಾಗ ಸಂಖ್ಯಾಶಾಸ್ತ್ರದ ಮೇಲೆ ಎರಡು ಪ್ರಶ್ನೆಗಳನ್ನು ಕೇಳಿರ್ತಾರೆ. ಒಂದಕ್ಕೆ ಆರ್ ಆಪ್ಷನ್ ಅನ್ನು ಕೊಟ್ಟಿರ್ತಾರೆ, ಒಂದು ಸರಾಸರಿ ಬಹುಲಕವನ್ನಾದರೂ ಕೇಳಿರ್ತಾರೆ, ಬಹುಲಕ ಮಧ್ಯಾಂಕವನ್ನಾದರೂ ಕೇಳಿರ್ತಾರೆ, ಅಥವಾ ಸರಾಸರಿ ಮಧ್ಯಾಂಕವನ್ನಾದರೂ ಕೇಳಿರ್ತಾರೆ. ಇಲ್ಲಿ ಬಹುಲಕವನ್ನು ಕೇಳಿದ್ದಾರೆ. ಬಹುಲಕವನ್ನು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನಾನಿಲ್ಲಿ ಹೇಳ್ತೀನಿ. ಬಹುಲಕದ ಸೂತ್ರ ಏನು ಹೇಳುತ್ತೆ? ಬಹುಲಕ ಕನ್ನಡ ಸಾರಿ ಇಂಗ್ಲೀಷ್ನಲ್ಲಿ ನಾವೇನಂತೀವಪ್ಪ ಅಂತಂದ್ರೆ ಮೋಡ್ ಅಂತ ಕರಿತೀವಿ. ಬಹುಲಕವನ್ನು ನಾವು ಮೋಡ್ ಅಂತ ಕರಿತೀವಿ. ಈ ಸೂತ್ರವನ್ನು ನೆನಪಿಟ್ಕೊಳ್ಳೋದಕ್ಕೆ ನಾನೊಂದು ಶಾರ್ಟ್ಕಟ್ ಆಗಿ ಸೂತ್ರವನ್ನು ಮಕ್ಕಳಿಗೆ ಕೊಟ್ಟಿದ್ದೀನಿ. ಯಾವುದಪ್ಪ ಅಂತಂದ್ರೆ ten divided by two thousand one hundred and two, ten divide by two thousand one hundred and two, ಹತ್ತು ಭಾಗಲಬ್ಧ ಎರಡು ಸಾವಿರದ ಒಂದೂರ ಎರಡು ಅಂತೇಳಿ ಈ ಸಂಖ್ಯೆಯನ್ನು ನಾವು ಪದೇ ಪದೇ ಅಥವಾ ಒಂದು ಐದಾರು ಸಾರಿ ಬರೆದ್ರೆ ನಮಗೆ ನೆನಪುಳಿಯುತ್ತೆ. ಯಾವ ರೀತಿಪ್ಪ ಅಂತಂದ್ರೆ ಈ ಸೂತ್ರವನ್ನು ನಾವು ಈ ರೀತಿ ಮಾಡ್ಕೊಳ್ಬೋದು. ಹತ್ತು ಅಂತಂದ್ರೆ ಏನು? F one minus F zero, ಇಲ್ಲಿ ಒಂದು ಮತ್ತು ಸೊನ್ನೆ ಇದೆ, ಅದಕ್ಕೋಸ್ಕರ ಹತ್ತು. Two times of F one, ಎರಡು ಒಂದು ಆಯಿತು, minus F zero minus F two. ಇಲ್ಲೊಂದು ಸ್ವಲ್ಪ ಸೆಟ್ಟಿಂಗ್ಸ್ ಇದೆ, ಅದಂದ್ರೆ ಯಾವುದರ ಹಿಂದೆ ಏನು ಬರಿಬೇಕು ಅನ್ನುವುದನ್ನು ನೀವು ಸರಿಯಾಗಿ ನೆನ್ಪಿಟ್ಕೊಳ್ಬೇಕು. ಪ್ಲಸ್ ಈ ಸಂಖ್ಯೆಯನ್ನು ನೆನ್ಪಿಟ್ಕೊಂಡ್ರೆ ಇಲ್ಲಿ F one F zero F ಟೂಗಳ ನಡುವೆ ಇರುವಂಥ ಕನ್ಫ್ಯೂಸನ್ನು ನೀವು ಕ್ಲಿಯರ್ ಮಾಡ್ಕೊಳ್ಬೋದು. ಬಹುಲಕದಲ್ಲಿ ಸ್ಟಾರ್ಟಿಂಗ್ ಎಲ್ ಪ್ಲಸ್ ಇರುತ್ತೆ, ನಂತರ ಕೊನೆಯಲ್ಲಿ ಎಚ್ ಇಂಟು ಎಚ್ ಇರುತ್ತೆ. ಆ, ನಂತರ ಮಧ್ಯಾಂಕದಲ್ಲಿಯೂ ಕೂಡ ಸ್ಟಾರ್ಟಿಂಗ್ ಎಲ್ ಪ್ಲಸ್ ಮತ್ತು ಇಂಟು ಎಚ್ ಇರುತ್ತೆ. ನಡುವಿಂದ ಪೋರ್ಷನನ್ನು ಮಾತ್ರ ನಾವಿಲ್ಲಿ ನೆನ್ಪಿಟ್ಕೊಳ್ಬೇಕು. ನೆನ್ಪಿಟ್ಕೊಳ್ಳೋಕೆ ನಾನು ಈ ರೀತಿಯಾದಂಥ ಒಂದು ಸೂತ್ರವನ್ನು ಮಾಡ್ಕೊಂಡಿದ್ದೀನಿ. ನಿಮ್ಗೆ ಈಸಿ ಆದರೆ ನೀವು ಅದನ್ನು ಕಂಟಿನ್ಯೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಆ್ಯಸ್ it is ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು ನಿಮಗೆ ಸೂತ್ರನೇ ಡೈರೆಕ್ಟ್ ಬೇಕು ಅಂತಂದರೆ. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಈ ಬಹುಲಕವನ್ನು ಕಂಡುಹಿಡಿಯುವಂಥ ನೆಕ್ಸ್ಟ್ ಪ್ರೊಸೀಜರ್ ಏನಪ್ಪ ಅಂತಂದರೆ ನಾವಿಲ್ಲಿ ಆ, ಏನನ್ನ ಮಾಡ್ಕೊಳ್ಬೇಕಪ್ಪ ಅಂತಂದರೆ ಮೋಡಲ್ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಅಂದರೆ ಬಹುಲಕ ಇರುವಂಥ ವರ್ಗಾಂತರವನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆವೃತ್ತಿಯನ್ನು ನೀವು ಗಮನಿಸಿ, ಏಳು ಮೂರು ಏಳು ಹತ್ತು ಒಂದು ಎರಡು ಇದೆ. ಈ ಈ ಆವೃತ್ತಿಗಳಲ್ಲಿ ಅತ್ಯಂತ ಹೆಚ್ಚು ಆವೃತ್ತಿಯನ್ನು ಹೊಂದಿರುವಂತಹ ಕ್ಲಾಸ್ ಇಂಟರ್ವಲ್ ಅನ್ನು ತೆಗೆದುಕೊಳ್ಳಿ. ಇಲ್ಲಿ ಹತ್ತು ಅತ್ಯಂತ ಹೆಚ್ಚು ಆವೃತ್ತಿಯನ್ನು ಹೊಂದಿರುವಂತಹ ಕ್ಲಾಸ್ ಇಂಟರ್ವಲ್. ದೇರ್ಫೋರ್ ಈ ಕ್ಲಾಸ್ ಇಂಟರ್ವಲ್ ಏನಾಗ್ಬಿಡುತ್ತಪ್ಪ ಅಂತಂದ್ರೆ ಮೋಡಲ್ ಕ್ಲಾಸ್ ಅಂತ ಅಂತೀವಿ. ಮೋಡಲ್ ಕ್ಲಾಸ್ ಅಂತಂದ್ರೆ ಏನು? ಬಹುಲಕ ಇರುವ ವರ್ಗಾಂತರ ಅಂತೇಳಿ ನಾವಿಲ್ಲಿ ಹೇಳ್ಬೋದು. ಮೋಡಲ್ ಕ್ಲಾಸ್ ಆಯ್ತು, ಇದನ್ನ ನಾವು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಯಾವ ರೀತಿ ಸೆಲೆಕ್ಟ್ ಮಾಡ್ಕೊಳ್ಬೇಕು? ಆವೃತ್ತಿಯಲ್ಲಿ ಯಾವುದು ಹೆಚ್ಚಿರುತ್ತಲ್ಲ ಆ ಆ ವರ್ಗಾಂತರವನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇದು ಒಂದು ಫಸ್ಟ್ನೇ ಕೆಲಸ. ಇದಾದ ನಂತರ ನಾವು ಇದು ಮೋಡಲ್ ಕ್ಲಾಸ್ ಆಯ್ತು. ಮೋಡಲ್ ಕ್ಲಾಸಲ್ಲಿ ವರ್ಗಾಂತರ ಎಷ್ಟಿದೆ? ಹನ್ನೆರಡರಿಂದ ಹದಿನಾರು ಅಂತ ಇದೆ. ಈಗ ಇದರ ತಕ್ಕಂಗೆ ನಾವು ಏನ್ ಬರ್ಕೋಬೇಕಪ್ಪ ಅಂತಂದ್ರೆ ಇಲ್ಲಿ ಫಾರ್ಮುಲಲ್ಲಿ ಬಂದಿರುವ ಅನ್ನೋನ್ ಕ್ವಾಂಟಿಟೀಸ್ಗಳ ವ್ಯಾಲ್ಯೂಸ್ಗಳನ್ನ ಬರ್ಕೋಬೇಕು. Lower limit of modal class, ಆ ಮೋಡಲ್ ಕ್ಲಾಸ್ನ ಕೆಳಮಿತಿಯನ್ನು ನಾವಿಲ್ಲಿ ಬರೀಬೇಕು. ಅದು ಹನ್ನೆರಡು. ಕೆಳಮಿತಿ ಯಾವ್ದಾಗುತ್ತೆ? ಹನ್ನೆರಡು ಆಗುತ್ತೆ. ಇನ್ನು F zero F one F two ಇದನ್ನು ತಗೊಳ್ಳುವಾಗ ನೆನ್ಪಿಟ್ಕೊಂಡು ಬಿಡಿ. ಮೋಡಲ್ ಕ್ಲಾಸ್ ಮೇಲಿಂದನ ಎಫ್ ಜೀರೋ ಅಂತ ತಗೊಳ್ಳಿ, ಮೋಡಲ್ ಕ್ಲಾಸ್ ಎಫ್ ಒನ್, ಮೋಡಲ್ ಕ್ಲಾಸ್ ಕೆಳಗಿರುವುದನ್ನ ಎಫ್ ಟು. ನೋಡಿ ಸೀರಿಯಲ್ ಆಗಿ ಬರೆದು ಬಿಡಿ, F zero F one F two. ಆದ್ರೆ ಮೋಡಲ್ ಕ್ಲಾಸ್ ಸೆಂಟ್ರಲ್ ಇರಬೇಕು. ಇಷ್ಟು ಬರ್ಕೊಂಡ್ಬಿಟ್ರೆ ನಿಮಗೆ ವ್ಯಾಲ್ಯೂಸ್ಗಳು ಅತ್ಯಂತ ಸರಳವಾಗಿ ಸಿಗ್ತವೆ. ಯಾವುದು ಏನು ತಗೋಬೇಕು ಅನ್ನೋಂಥ ಕನ್ಫ್ಯೂಸ್ ಇರಲ್ಲ. ಇಲ್ಲಿ ಎಫ್ ಜೀರೋ ಅಂತಂದ್ರೆ ಸೆವೆನ್, ಎಫ್ ಒನ್ ಅಂತಂದ್ರೆ ಟೆನ್ನು, ಎಫ್ ಟು ಅಂತಂದರೆ ಒನ್. ಇನ್ನೊಂದು ಎಚ್ ಅಂತಂದರೆ ಕ್ಲಾಸ್ ವಿಡ್ತು. ಯಾವುದು ಕ್ಲಾಸ್ ವಿಡ್ತು? ಮೋಡಲ್ ಕ್ಲಾಸಿಂದ ಕ್ಲಾಸ್ ವಿಡ್ತು. ಇಲ್ಲಿ ನೋಡಿ, ಇದು ಕಂಟಿನ್ಯೂಸ್ ಇದೆ. ಹೀಗಾಗಿ ನೀವು ಕೇವಲ ಏನು ಮಾಡಬೇಕು, ಅಕಸ್ಮಾತ್ ಕಂಟಿನ್ಯೂಸ್ ಆಗಿ ಇರ್ದಿದ್ರೆ ನೀವು ಅದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಳ್ಬೇಕು. ಇಲ್ಲಿ ಕಂಟಿನ್ಯೂಸ್ ಆಗಿರುವುದರಿಂದ ಇಲ್ಲಿ ಹದಿನಾರಲ್ಲಿ ಹನ್ನೆರಡನ್ನು ಕಳೆದುಬಿಟ್ರೆ ನಿಮಗೇನು ಸಿಗುತ್ತಪ್ಪ ಅಂತಂದರೆ ಕ್ಲಾಸ್ ವಿಡ್ತ್ ಸಿಗುತ್ತೆ. ಈಗ ನೋಡಿ, ಎಲ್ಲ ಐದು ವ್ಯಾಲ್ಯೂಸ್ಗಳು ಈ ಸೂತ್ರದಲ್ಲಿ ಬಂದಿರುವಂಥ ಎಲ್ಲ ಐದು ವ್ಯಾಲ್ಯೂಸ್ಗಳು ನಿಮಗೆ ಸಿಕ್ಕಿದ್ದಾವೆ. ಜಸ್ಟ್ ಆ ಸೂತ್ರದಲ್ಲಿ ನೀವೇನು ಮಾಡಬೇಕೀಗ, ಆ ವ್ಯಾಲ್ಯೂಸ್ಗಳನ್ನು ಹಾಕಿ ನೀಟಾಗಿ ಎಕ್ಸಾಮಲ್ಲಿ ಬಿಡಿಸ್ಬೇಕು. ಬಹುಲಕ is equal to simple ಇದೆ. ಎಲ್ ಅಂತಂದರೆ ಎಷ್ಟಿದೆ? ಟ್ವೆಲ್ವ್ ಪ್ಲಸ್ ಎಫ್ ಒನ್ ಅಂದರೆ ಎಷ್ಟಿದೆ? ಟೆನ್. ಎಫ್ ಝೀರೋ ಅಂದರೆ ಎಷ್ಟಿದೆ? Seven. Two times of F one ಅಂತಂದರೆ ಟೂ ಟೈಮ್ಸ್ ಆಫ್ ಟೆನ್ ಅಂದರೆ ಎರಡು ಗುಂಡ್ಲೆ ಹತ್ತು. ಎಫ್ ಝೀರೋ ಅಂತಂದರೆ ಎಷ್ಟು? ಸೆವೆನ್. ಎಫ್ ಟು ಅಂತಂದರೆ ಒನ್ ಇದೆ. ಇಂಟು ಎಚ್ ಅಂತ ಕೊಟ್ಟಿದ್ದಾರೆ. H is four, the class width, ಅದು ನಾಲ್ಕಾಗುತ್ತೆ. ಈಗ ಸಿಂಪಲ್ ಆಗಿ ಸಾಲ್ವ್ ಮಾಡಿ. ಟ್ವೆಲ್ ಪ್ಲಸ್ ಹತ್ತರಲ್ಲಿ ಏಳು ಕಳೆದ್ರೆ ಮೂರು, ten minus seven is three, two tens are twenty ಆಗುತ್ತೆ. Minus seven minus one, this is minus one into four. ಇಲ್ಲಿ ನೋಡಿ, ಅಬ್ಸರ್ವ್ ಮಾಡಿ, ಟ್ವೆಲ್ ಪ್ಲಸ್ ಮೂರು, ಇಪ್ಪತ್ತರಲ್ಲಿ ಎಂಟನ್ನು ಕಳೆದ್ರೆ ಹನ್ನೆರಡು ಆಗುತ್ತೆ. ಇಪ್ಪತ್ತರಲ್ಲಿ ಏಳು ಕಳೆದ್ರೆ ಹದಿಮೂರು, ಹದಿಮೂರಲ್ಲಿ ಒಂದು ಕಳೆದ್ರೆ ಹನ್ನೆರಡು, ಇಂಟು ಫೋರ್ ಇದೆ. Therefore three ones are three fours. As per BODMAS rule ನೀವು ಕ್ಯಾನ್ಸಲ್ ಮಾಡಿದರೆ ಇಲ್ಲಿ ಎಲ್ಲವೂ ಕ್ಯಾನ್ಸಲ್ ಆಗಿ ಹೋಗುತ್ತೆ. ಇಲ್ಲೆಲ್ಲವೂ ಕ್ಯಾನ್ಸಲ್ ಆಗಿದ್ದಕ್ಕೋಸ್ಕರ ಅಲ್ಲಿ ಒಂದು ಇರುತ್ತೆ. Therefore our answer is twelve plus one is equal to thirteen. ನಮ್ಮ ಆನ್ಸರ್ ಏನಾಗುತ್ತಪ್ಪ ಅಂತಂದರೆ ಬಹುಲಕ, that is a mode or ಬಹುಲಕ. ಬಹುಲಕ is equal to, ನೀವು ಪರೀಕ್ಷೆಯಲ್ಲಿ ಇದನ್ನೆಲ್ಲವನ್ನ ಕೆಳಗೆ ಬರೀಬೇಕು, ಹದಿಮೂರು ಆಯಿತು. ಇದು ನಮ್ಮ ಆನ್ಸರ್ ಕರೆಕ್ಟ್ ಇದೆ ಅಂತ ಮತ್ತೊಂದು ಸಲ ವೆರಿಫಿಕೇಶನ್ ಮಾಡ್ಕೊಳ್ಳೋಕೆ ಈ ಆನ್ಸರು ನಾವೇನು ಮೋಡಲ್ ಕ್ಲಾಸ್ ಅಂತ ಸೆಲೆಕ್ಟ್ ಮಾಡಿರ್ತೀವಲ್ಲ ಆ ವರ್ಗಾಂತರದ ನಡುವೆನೇ ಬಂದಿರಬೇಕು. ಇಲ್ಲಿ ನೋಡಿ, ವರ್ಗಾಂತರ ಹನ್ನೆರಡರಿಂದ ಹದಿನಾರು ಇದೆ, ನಮ್ಮ ಆನ್ಸರು ಈ ಎರಡೂ ಸಂಖ್ಯೆಗಳ ನಡುವೆನೇ ಬಂದಿರಬೇಕು. ಹೀಗಾಗಿ ಅದನ್ನು ನಾವು ಮೋಡಲ್ ಕ್ಲಾಸ್ ಅಂತ ಕರಿತೀವಿ. ದೇರ್ಫೋರ್ ಇಷ್ಟನ್ನು ನೀವು ಮಾಡಿದರೆ ನಿಮಗೆ ಖಂಡಿತವಾಗಿ ಮೂರು ಅಂಕಗಳು ಸಿಗ್ತವೆ. ಬಹುಲಕದ ಮೇಲೆ ಬಂದಿರುವಂಥ ಪ್ರಶ್ನೆಯನ್ನ ಬಿಡಿಸುವುದು ಉತ್ತಮ. ಸರಾಸರಿಗಿಂತ ಬಹುಲಕದ ಮೇಲೆ ಪ್ರಶ್ನೆಯನ್ನು ಬಿಡಿಸಿದರೆ ಅತ್ಯಂತ ಸರಳ ಇರುತ್ತೆ ಮತ್ತು ಬಿಡಿಸುವುದಕ್ಕೂ ಈಸಿ ಇರುತ್ತೆ. ಇಲ್ಲಿ ನೆನ್ಪು ನೆನ್ಪಿಟ್ಕೊಳ್ಳೋಕೆ ಮಾತ್ರ, ಈ ಫಾರ್ಮುಲಾವನ್ನು ನೆನ್ಪಿಟ್ಕೊಳ್ಳೋಕೆ ಮಾತ್ರ ಸ್ವಲ್ಪ ತೊಂದರೆ ಆದರೆ ಈ ಫಾರ್ಮು ಇದನ್ನು ಈ ಟ್ರಿಕ್ಕನ್ನು ನೀವು ಇಲ್ಲಿ ಯೂಸ್ ಮಾಡ್ಬೋದು. Thank you.